अर्जी दिए सो है। कल के दिन अगर वो सर व संघा के सरा घर को आके अगर बैठे, फिर कानून हम इसके बाद पैसे भरने वाले नहीं। अगर कानून हम हाथ में लेने वाले, अगर इन्हों तहसीलदार साहब अगर एक्शन लिए तो अच्छी बात है, अगर साहब अगर एक्शन नहीं लिए तो कानून हम हाथ में लेते हैं और अगर हाथ में आके अगर बैठे तो मार के पुलिस स्टेशन को लेकर देने देने वाले।
ನಮ್ಗೆ ಟೈಮ್ ಕೊಡೋದು ಕೊಡಲ್ಲ. ದನ ಇದೇನು, ಸುಳಿ ಮಕ್ಕಳೇನು, ಮನುಷ್ಯರು ಇದೇನು, ನಿಮ್ಗೆ ಕೇಳಲ್ಲ. ನಿಮ್ಮ ಹೆಣ್ಮಕ್ಳಿಗೆ ಕೇಳಿದ್ರೆ ಹೆಣ್ಮಕ್ಳಿಗೆ ಕೊಡ್ತಿದ್ದೇವೆ, ನೀವೇನು ಸಂಬಂಧ ಇಲ್ಲ ಅದಕ್ಕೆ. ಏನದ ಒಂದು ವಾರ, ಒಂದೇ ವಾರ ತಪ್ಪಿತ್ತು ಸರ್. ರಿಕ್ವೆಸ್ಟ್ ಮಾಡಿ ಕೇಳಿದ್ರೆ ಅವ್ರಿಗೆ, ಒಂದು ವಾರ ಆಗಲ್ಲ ಸರ್, ನಾನು ನೆಕ್ಸ್ಟ್ ವಾರ ಕೊಡ್ತೀನಿ ಅಂತ. ಒಂದು ವಾರನಾಗೆ ಡ್ಯೂ ಹಾಕ್ಬಿಟ್ರೆ ನಾನು.
टॉर्चर टॉर्चर बहुत कर रहे हैं। उन्होंने और भी फोन लगे, हम गाँव को आए, नहीं भरने का तो अगले महीने में भरते, कैसे भी दो महीने का हम भरते बोले तो भी नहीं सुन रहे उन्होंने।
और रूपा मैडम बहुत टॉर्चर कर रही है।
और बोलती
धर्मस्थला की मैडम है, रूपा मैडम है उसका नाम है।
उसको दवा भी है, उसको दवा खाने में है
तो भी भरा बोली पैसे।
हम आगे पैसा भरी भी ना, फिर क्या भी बेच के जान जान देके जान मार के दो, हमने क्या बोलते हैं।
ಅದು ಏಟ್ರಿ ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೀ. ಸಂತ್ಯಾಗ ಹೋದ್ರೆ ಸಂತ್ಯಾಗ ಹಿಡಿಲ ಬರ್ತಾರೆ, ಈ ಕಡೆ ಹೋದ್ರೆ ಈ ಕಡೆ ಹಿಡಿಯಲ್ಲ ಬರ್ತಾರೆ. ಈ ಊರ್ ಬಿಟ್ಟು
ಹಂಜಿ ಹೋಗಿವ್ರಿ ನಾವು.
ಎಷ್ಟು ಎಷ್ಟು ತೊಗೊಂಡ್ರಿ ಸಾಲ? ಎಷ್ಟು ಸಾಲ ಇತ್ತು?
ಏಟ್ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅಕ್ಕೋರ್ ಕೊಡ್ತಾರ್ರಿ.
ಅಲ್ಲ, ಲೋನ್ ತಗೊಳ್ಳುವಾಗ
ವಾರ ಬಡ್ಡಿ ತೆಗ್ದು ಏನದ ಲೋನ್ ಲೋನ್ ತುಂಬುತ್ತಾರೆ. ಲೋನ್ ತುಂಬಿದ್ರ ಇದು ಆಗ್ತದ್ರಿ. ಅದು ಲೋನ್ ಅದನ್ನು ಬಡ್ಡಿ, ಇದನ್ನು ಬಡ್ಡಿ ಐತಂದ್ರ ಸಮಸ್ಯೆ ಆಗಲ್ರಿ.
ಅದನ್ನು ಬಡ್ಡಿ, ಅದನ್ನು ಬಡ್ಡಿ, ಎರಡು.
ಸತ್ ಹೊಲುತ್ತಾಳ, ನೇಣು ಹಿಕ್ಕೊಳ್ತಾರ, ಎಲ್ಲ ಇದು ಮಾಡುತ್ತಾರೆ.
ಆಕಸ್ಮಿಕ ಆಗಿ ಒಂದು ವಾರ ಎರಡು ವಾರ ಕಟ್ಟಿಲ್ಲ ಅಂದ್ರೆ, ಒಂದು ವಾರ ಕೊಟ್ಟಿಲ್ಲ, ಮನ್ಯಾಗ ಬಂದು ರಾತ್ರಿ ಹನ್ನೆರಡು ತನಕ ಕೂಡೋದು. ನಿಮ್ಮ ಮನ್ಯಾಗ ಫ್ರಿಜ್ ಮಾರ್ರಿ, ಟಿ ವಿ ಮಾರ್ರಿ, ಇಲ್ಲ ನೀವು ಸಾಯಿರಿ, ನೀವು ಸತ್ತ ಮೇಲೆ ಇನ್ಶೂರೆನ್ಸ್ ಬರ್ತದ, ಆ ಇನ್ಶೂರೆನ್ಸ್ ನಾವು ತುಂಬ್ಕೋತೀವಿ ಅಂತ ಹೇಳ್ತಾರೆ.
ನಮಸ್ಕಾರ ಕರ್ನಾಟಕ. ಇವತ್ತು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ಪಟ್ಟಣದಲ್ಲಿ ಏನಾಗಿದೆ ಅಂದರೆ, ತಹಶೀಲ್ದಾರರಿಗೆ ಸಾರ್ವಜನಿಕರು ಒಂದು ಪ್ರೊಟೆಸ್ಟ್ ಮಾಡಿ ಮನವಿ ಕೊಡ್ತಕ್ಕಂಥದ್ದನ್ನು ನಾನೇ ಕಣ್ಣಾರೆ ಕಂಡೆ. ಏನು ಪ್ರೊಟೆಸ್ಟ್ ಮಾಡಿದರು ಅಫ್ಜಲ್ಪುರದಲ್ಲಿ ಅಂದರೆ, ಮೈಕ್ರೋ ಫೈನಾನ್ಸ್ ಅಫ್ಜಲ್ಪುರದಲ್ಲಿ ಇವರ ಹಾವಳಿ ಜಾಸ್ತಿ ಆಗಿದೆ, ದಯವಿಟ್ಟು ಇದಕ್ಕೆ ನಮಗೆ ರಕ್ಷಣೆ ಕೊಡಿ, ಸಾಲ ಕೊಡ್ತಾರೆ, ಇವತ್ತೇ ಕಟ್ಟಬೇಕು ಅಂತಕ್ಕಂಥ ಕಿರುಕುಳ ಕೊಡ್ತಾರೆ, ಇದರಿಂದ ನಾವು ಸೋತು ಹೋಗಿದ್ದೇವೆ, ದಯವಿಟ್ಟು ಸರ್ಕಾರ ನಮ್ಮ ಬೆಂಬಲಕ್ಕೆ ಬನ್ನಿ ಅಂತಕ್ಕಂಥ ವಿಚಾರದಲ್ಲಿ ಅವರು ಏನು ಮಾಡಿದರು, ತಹಶೀಲ್ದಾರರಿಗೆ ಬಂದು ಜೆ ಡಿ ಎಸ್ ಅಧ್ಯಕ್ಷರಾದ ಜಮೀಲ್ ಗೌಂಡಿ ಅವರ ನೇತೃತ್ವದಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳು ಕೂಡ ತಹಶೀಲ್ದಾರ್ಗೆ ಮನವಿ ಮಾಡಿದ್ದಾರೆ. ಇದರಿಂದ ಸಾಕಷ್ಟು ಜನ ನೊಂದು ಪ್ರಾಣ ಕಳೆದುಕೊಳ್ತಕ್ಕಂಥ ಮಟ್ಟಕ್ಕೂ ಹೋಗಬಹುದು. ಇದು ಅಫ್ಜಲ್ಪುರ್ ಪಟ್ಟಣದಲ್ಲಿ ಅಷ್ಟೇ ಅಲ್ಲ, ಬಹುತೇಕ ಕಡೆಗಳಲ್ಲಿ, ರಾಜ್ಯದ ಬಹುತೇಕ ಕಡೆಗಳಲ್ಲಿ ಈ ಪರಿಸ್ಥಿತಿ ಉಂಟಾಗಿದೆ. ಬಟ್ ಧೈರ್ಯ ಮಾಡಿ ಇವರು ಬಂದು ತಹಶೀಲ್ದಾರ್ಗೆ ಪತ್ರ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರದಲ್ಲಿ ಇವರಿಗೆ ನಾವು ಗೌರವಿಸಲೇಬೇಕು.
ಇದಕ್ಕೆ ಸರ್ಕಾರ ಬೆನ್ನಿಗೆ ನಿಂತು ಮೈಕ್ರೋ ಫೈನಾನ್ಸ್ ಮಾಡ್ತಕ್ಕಂಥವ್ರು ಏನಿದ್ದಾರೆ, ಅವ್ರು ಯಾರ್ಯಾರು, ಯಾವ್ಯಾವ ರೀತಿಯ ಬಡ್ಡಿ ದರಗಳಲ್ಲಿ ಅವರಿಗೆ ಸಾಲ ಕೊಡ್ತಾರೆ, ಯಾವ್ಯಾವ ರೀತಿ ಕಿರುಕುಳ ಕೊಡ್ತಾರೆ ಅಂತಕ್ಕಂಥದ್ದು ಇಲಾಖೆಗಳು ಸೂಕ್ಷ್ಮವಾಗಿ ಆ ವಿಷಯವನ್ನು ತಿಳಿಸಿಕೊಂಡು ತಿಳಿದುಕೊಂಡು ಯಾರು ಕಠಿಣವಾಗಿ ವರ್ತನೆ ಮಾಡ್ತಾರೆ ಅಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸದಿದ್ದರೆ ಯಾವ ಯಾವುದೇ ವಿಚಾರದಲ್ಲಿ ಜನರು ಪ್ರಾಣ ಕಳೆದುಕೊಳ್ತಕ್ಕಂಥ ಒಂದು ಪರಿಸ್ಥಿತಿಗೆ ಬರ್ತದೆ. ಆದ್ದರಿಂದ ಸರ್ಕಾರದ ಗೃಹ ಇಲಾಖೆ ಮತ್ತು ಕಂದಾಯ ಇಲಾಖೆ, ಇನ್ನುಳಿದ ತಾಲೂಕಿನಲ್ಲಿ ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಅಧಿಕಾರಿಗಳು, ಸಂಬಂಧಪಟ್ಟವರು ಈ ಬಗ್ಗೆ ಸೂಕ್ಷ್ಮವಾಗಿ ಗಮನ ಇಟ್ಟು ಅಂಥವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀರಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ.